ನಂಜನಗೂಡಿಗೆ ಜಗದ ಮನ್ನಣೆ ಕೊಟ್ಟ ಹಲ್ಲಿನ ಪುಡಿ ಹುಟ್ಟಿದ್ದು ಹೇಗೆ ಗೊತ್ತೇ? ನಂಜನಗೂಡು ಶ್ರೀಕಂಠನಿಗೆ, ರಸಬಾಳೆಗೆ, ಕಪಿಲೆಯ ಸುಂದರ ತಟಕ್ಕೆ ಹೇಗೆ ಫೇಮಸ್ಸೋ ಹಾಗೆಯೇ ನಂಜನಗೂಡು ಹಲ್ಲಿನ ಪುಡಿಗೂ ಕೂಡ ತುಂಬಾನೇ ಫೇಮಸ್ಸು. ನಂಜನಗೂಡಿನ ರಸಬಾಳೆ ರಾಜ್ಯದ ಮನೆಮಾತಾದಂತೆ ಇಲ್ಲಿ ಉತ್ಪಾದನೆಯಾಗುವ ನಂಜನಗೂಡು ಹಲ್ಲಿನ ಪುಡಿ ಕೂಡ ತನ್ನ 112 ವರ್ಷದ ಪರಂಪರೆಯನ್ನ ಮುಂದುವರಿಸಿಕೊಂಡಿರುವ ವಿಶಿಷ್ಟ ಬ್ರ್ಯಾಂಡ್ ಆಗಿದೆ. ಪ್ರಸಿದ್ಧ ಆಯುರ್ವೇದ ತಜ್ಞ ಬಿ.ವಿ. ಪಂಡಿತ್ ಅವರು ಶತಮಾನಕ್ಕಿಂತಲೂ ಹಿಂದೆ ಪರಿಚಯಿಸಿದ ಈ ಉತ್ಪನ್ನ ಇಂದು ನಂಜನಗೂಡಿನ ಗುರುತಾಗಿ ಬೆಳಗಿ ನಿಲ್ಲುತ್ತಿದೆ. ಬಿ.ವಿ. ಪಂಡಿತ್ ಅವರಿಗೆ ಹಲ್ಲಿನ ಪುಡಿ ತಯಾರಿಕೆಯ ಪರಿಕಲ್ಪನೆ ಬಂದಿದ್ದು ಕೂಡ ಕಥೆಯಂತೆ. ಒಮ್ಮೆ ಹೋಮದಲ್ಲಿ ಪುರೋಹಿತರ ಮುಖೇನ ಅವರ ಮನೆಯಲ್ಲಿ ಮಾಡಲಾದ ಯಜ್ಞ ಕಾರ್ಯವನ್ನ ಅವಲೋಕಿಸುತ್ತಿದ್ದಾಗ ಭತ್ತದ ಸಿಪ್ಪೆ ಬೆಂಕಿಯಲ್ಲಿ ಸುಟ್ಟು ನೀಲಿ ಬೂದಿ ಮಿಶ್ರಣದಂತೆ ಮೃದುವಾಗುವ ಗುಣವನ್ನ ಅವರು ಗಮನಿಸಿದರು. ಈ ನೈಸರ್ಗಿಕ ಬೂದಿ ದಂತ ಸ್ವಚ್ಛತೆಗೆ ಸಹಾಯಕವಾಗಬಹುದು ಎನ್ನುವ ಕಲ್ಪನೆ ಅಲ್ಲಿಂದಲೇ ಉದ್ಭವಿಸಿತು. ಅದೇ ಆವಿಷ್ಕಾರ ನಂಜನಗೂಡು toothpowder ಆಗಿ ರೂಪುಗೊಂಡಿದೆ. ಮಾರುಕಟ್ಟೆಗೆ ಬಂದ ಕೂಡಲೇ ನೈಜ ರಾಸಾಯನಿಕ ಮುಕ್ತ ಸಂಯೋಜನೆ ಕಾರಣಕ್ಕೆ ಉತ್ಪನ್ನ ಜನಪ್ರಿಯತೆ ಗಳಿಸಿತು. ಆ ಕಾಲದಲ್ಲಿ ಹಳ್ಳಿಗಳಿಂದ ನಗರಗಳವರೆಗೆ ದಂತ ಮಾರ್ಜನಕ್ಕೆ ನೈಸರ್ಗಿಕ ಪರ್ಯಾಯವಾಗಿ ಇದು ವೇಗವಾಗಿ ಹರಡಿತು. ಬಿ.ವಿ. ಪಂಡಿತ್ ಅವರ ಆಯುರ್ವೇದ ಜ್ಞಾನ ಮತ್ತು ನಂಜನಗೂಡಿನ ಖ್ಯಾತಿಗೆ ಈ ಉತ್ಪನ್ನ ಹೊಸ ಶಕ್ತಿ ತುಂಬಿತು. ಡಾಕ್ಟರ್ ರಾಜ್ಕುಮಾರ್ ಸೇರಿದಂತೆ ಕನ್ನಡದ ಅನೇಕ ಗಣ್ಯರು ಈ ಹಲ್ಲಿನ ಪುಡಿಯನ್ನ ಬಳಸೋದ್ರೊಂದಿಗೆ ಸಾರ್ವಜನಿಕವಾಗಿ ಶಿಫಾರಸು ಮಾಡಿದ್ದರು. ಅವರ ಪ್ರೋತ್ಸಾಹದಿಂದ ಬ್ರ್ಯಾಂಡ್ಗೆ ಮತ್ತಷ್ಟು ವಿಶ್ವಾಸಾರ್ಹತೆ ಸಿಕ್ಕಿತು. ಇಂದಿಗೂ ಈ ಹಲ್ಲಿನ ಪುಡಿ ತನ್ನ ಪುರಾತನ ತಯಾರಿ ವಿಧಾನವನ್ನ ಹಾಗೆಯೇ ಮುಂದುವರಿಸಿಕೊಂಡಿದ್ದು, ವರ್ಷಕ್ಕೆ ಸುಮಾರು 1 ಲಕ್ಷ ಟೂತ್ ಪೌಡರ್ಗಳು ಉತ್ಪಾದನೆಯಾಗುತ್ತಿವೆ. ಮಾರುಕಟ್ಟೆಯಲ್ಲಿ ಒಂದು ಪುಡಿಯ ಬೆಲೆ 15 ರೂಪಾಯಿ ಮಾತ್ರ. ಶತಮಾನಕ್ಕೂ ಮಿಗಿಲಾದರೂ ಗುಣಮಟ್ಟ, ಪರಂಪರೆ, ನೈಸರ್ಗಿಕತೆಯಿಂದ ಕುಟುಂಬಗಳಲ್ಲಿ ತನ್ನ ಸ್ಥಾನವನ್ನ ಕಾಪಾಡಿಕೊಂಡಿದೆ. ರಸಬಾಳೆಯಂತೆಯೇ ನಂಜನಗೂಡಿನ ಹಲ್ಲಿನ ಪುಡಿಯು ಈ ಪಟ್ಟಣದ ಹೆಗ್ಗಳಿಕೆ, ಪರಂಪರೆಯ ಬದುಕು ಮತ್ತು ನೈಸರ್ಗಿಕ ಆರೋಗ್ಯದ ನಂಬಿಕೆಯ ಸ್ಮಾರಕವಾಗಿದೆ. ತಮಿಳುನಾಡು, ಆಂಧ್ರಪ್ರದೇಶ, karnataka ಭಾಗದಲ್ಲಿ ಈಗಲೂ ಬೇಡಿಕೆಯಿದೆ. ತಿಂಗಳಿಗೆ 1 ಲಕ್ಷ ಉತ್ಪಾದನೆಯಲ್ಲಿ ಪೌಡರ್ ತಯಾರಿಯಾಗುತ್ತಿದೆ. ಉಪ್ಪಿನ ಹಲ್ಲಿನ ಪೌಡರ್, ಸ್ವೀಟ್ ಹಲ್ಲಿನ ಪೌಡರ್ ತಯಾರಿ ಮಾಡುತ್ತಾರೆ. ಒಂದಕ್ಕೆ 15 ರೂಪಾಯಿ. ವರ್ಷಕ್ಕೆ 1 ಕೋಟಿ 80 ಲಕ್ಷ ರೂಪಾಯಿ ಆದಾಯ ಮಾಡುತ್ತಿದ್ದಾರೆ. ಹಿಂದೆ ಕಿರಾಣಿ ಅಂಗಡಿಯಲ್ಲೂ ಸಿಗ್ತಾ ಇತ್ತು. ಈಗ ನಂಜನಗೂಡು ಧನ್ವಂತರಿ, ಅದರಲ್ಲೂ ಬಿವಿ ಪಂಡಿತ್ ಅವರ ಆಯುರ್ವೇದಿಕ್ ಶಾಪ್ಗಳಲ್ಲಿ ಮಾತ್ರ ಮಾರಾಟವಾಗುತ್ತಿದೆ. ವೀಕ್ಷಕರೇ, ಈ ವಿಶೇಷ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಸುದ್ದಿಯನ್ನ ಶೇರ್ ಮಾಡಿ.